ಿ ಜಿಲ್ಲೆಯ ಸಬದತ್ತಿ ತಾಲೂಕಿನ ಸಿಂಧೋಗಿ ಗ್ರಾಮದಲ್ಲಿ ತಾಲೂಕಾ ಕಾನೂನು ಸೇವೆಗಳ ಸಮಿತಿ ಸವದತ್ತಿ ನ್ಯಾಯವಾದಿಗಳ ಸಂಘ ಜೈಂಟ್ಸ್ ಗ್ರೂಪ್ ಮುನವಳ್ಳಿ ಹಾಗೂ ಎಂಎಲ್ಇಎಎಸ್ ಆಂಗ್ಲ ಮಾಧ್ಯಮ ಶಾಲೆ ಮುನವಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಲ್ಸಾ ಸಾಗಾಣಿಕೆ ಮತ್ತು ವಾಣಿಜ್ಯ ಲೈಂಗಿಕ ಶೋಷಣೆಯ ಬಲಿಪಶುಗಳು ಯೋಜನೆ ಎರಡ್ ಸಾವಿರದ ಹದಿನೈದರ ಕಾನೂನು ಅರಿವು ನೆರವು ಕಾರ್ಯಕ್ರಮ ನಡೆಯಿತು ಕಾರ್ಯಕ್ರಮವನ್ನು ಶ್ರೀ ಸಿದ್ದರಾಮ್ ಗೌರವಾನ್ವಿತ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು ಟಿಎಲ್ಎಸ್ಸಿ ಸವದತ್ತಿ ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಯುಎಸ್ ಬಾಳಿ ಚೇರ್ಮನ್ರು ಎಂಎಲ್ಇಎಎಸ್ ಸೊಸೈಟಿ ಮುನುವಳ್ಳಿ ವಹಿಸಿದ್ದರು ಅತಿಥಿಗಳಾಗಿ ಜೆಬಿ ಮುನವಳ್ಳಿ ಅಧ್ಯಕ್ಷರು ನ್ಯಾಯವಾದಿಗಳ ಸಂಘ ಸವದತ್ತಿ ಶ್ರೀ ಭುಜಂಗ್ರಾವ್ ನಿಕ್ಕಂ ಅಧ್ಯಕ್ಷರು ಜೈಂಟ್ಸ್ ಗ್ರೂಪ್ ಮುನವಳ್ಳಿ ಎ ವಿ ರೋನತ್ ಮುಖ್ಯೋಪಾಧ್ಯಾಯರು ಎಂಎಲ್ಇಎಸ್ ಎಸ್ ಆಂಗ್ಲ ಮಾಧ್ಯಮ ಶಾಲೆ ಮುನವಳ್ಳಿ ಆಗಮಿಸಿದ್ದರು ನ್ಯಾಯವಾದಿಗಳಾದ ವೈ ಪಿ ರಾಮ್ಚಾರ್ ಅವರು ಉಪನ್ಯಾಸ ನೀಡಿದರು ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷರು ನ್ಯಾಯವಾದಿಗಳ ಸಂಘ ಸವದತ್ತಿ ಮತ್ತು ಮುನುವಳ್ಳಿ ನ್ಯಾಯವಾದಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ఇలా బాగా కార్యక్రమం నాము బి ఎరే కార్యకర్త ఊరి ఇవర ఎడే కార్యక్రమం బాగా చాలా శాస్తే మక్కళి ఆవాలే ఏరియా ಶಾಲೆ ಮಕ್ಕಳಿಗೆ ಅಲ್ಲಿ ಡಿಸ್ಕ್ರಿಮಿನೇಟ್ ಮಾಡೋದು ಬರೀ ಸರ್ಕಾರಿ ಶಾಲೆ ಮಕ್ಕಳಿಗೆ ಕೇವಲ ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ಎಲ್ಲ ಮಕ್ಕಳು ಮಕ್ಕಳು ಸ್ಕೂಲ್ನಲ್ಲಿ ಯಾಕಂದರೆ ಈಗ ಈ ಪ್ರೈವೇಟ್ ಸ್ಕೂಲ್ಗಳ ಸಿಸ್ತಿ ಮಿಟೇಜ್ ಇರುತ್ತೆ ಸರ್ ಅದೇ ಪ್ರವರ್ಮೆಂಟ್ ಸ್ಕೂಲ್ಗಳಿಗೆ ಸಿಸ್ತಿ ಇಲ್ಲ ಕಾನೂನು ಅದೂ ಇರೋದಿಲ್ಲ ಅವ್ರಿಗೆ ಅದೃಷ್ಟ ಚೆನ್ನಾಗಿರುತ್ತೆ ಸರ್ ಅವೆಲ್ಲ ಎಲ್ಲ ಮಕ್ಕಳಿಗೆ ನಾವು ಕೊಡೋದಿಲ್ಲ ఎలా మనకిన ఎలా మళ్ళీ కారణం సరే అది ఇద్దరు కే పాలి సన్న భార్య నన్నే అనుభవించ మూల కారణ అంతే లెక్క ఆ మక్ అభివృద్ధి అవుతుంది వచ్చావి అలా చికిత్స మక్క హోషాలి